ಬಹುತೇಕ ಎರಡೆರಡು ರಾತ್ರಿ 9, ನಮ್ಮ ಗುರುಗಳು ಹೇಳಿ 9 ರಾತ್ರಿ ಬಿಡದೆ ಹಾಡಿದ್ರು, 9 ಹಗಲು ಹಾಡಿದ್ರು ಅಂತ ಹೇಳಿದ್ರು. ಅಂತ ಒಬ್ಬ ಶ್ರೇಷ್ಠ ಕಲಾವಿದರು. ಬಹುತೇಕ ಅವ್ರಿಗೆ ವಯಸ್ಸು ಕೂಡ 79, 80 ವಯಸ್ಸಿಗೆ ಬಂದಾರ. 80 ವರ್ಷನಾಗ ರಿಟೈರ್ಮೆಂಟ್ ಬಹುತೇಕ ಈಗ ಎಲ್ಲರೂ 60 ವರ್ಷ ಆಯ್ತು ಸರ್ಕಾರ ರಿಟೈರ್ಮೆಂಟ್ ಕೊಡ್ತದೆ. ಆದರೂ ಬಹುತೇಕ ಅಮೋಘಸಿದ್ಧ ಬೀರಲಿಂಗೇಶ್ವರ ಇನ್ನ ಇವ್ರಿಗೆ ರಿಟೈರ್ಮೆಂಟ್ ಕೊಟ್ಟಿಲ್ಲ. ಬಹುತೇಕ ಒಬ್ಬ ಬಲ್ಲವ್ರು ಹೇಳ್ತಾರೆ, ಎಲ್ಲಿ ತನಕ ಮಾಡೋದು ಪರಮಾತ್ಮನ ಸೇವಾ ಅಂತ ಕೇಳಿದ್ರೆ, ಎಲ್ಲಿ ತನಕ ಈ ಶರೀರಕ್ಕೆ ಅನ್ನ ಹಾಕ್ತೆ ಅಲ್ಲಿ ತನಕ ಅವನ ನಾಮ ನುಡಿಬೇಕು ಅಂತಕ್ಕಂಥದ್ದು. ಅಂತ ಒಬ್ಬ ಶ್ರೇಷ್ಠ ಕಲಾವಿದರು. ಬಹುತೇಕ ಮೊನ್ನೆ ವಿಶೇಷವಾಗಿರ್ತಕ್ಕಂಥ ಗೌರವವನ್ನು ಸರ್ಕಾರದ ವತಿಯಿಂದ, ಜಾನಪದ ಅಕಾಡೆಮಿ ವತಿಯಿಂದ ಬಹಳ ಅತ್ಯಂತವಾಗಿರ್ತಕ್ಕಂಥ ಗೌರವಿತ ಕಲಾವಿದರು ಅಂತಕ್ಕಂಥ ಗುರುತಿಸಿರ್ತಕ್ಕಂಥದ್ದು ನಮ್ಗೆಲ್ಲರಿಗೆ ಹೆಮ್ಮೆ. ನಮ್ಮ ಧರ್ಮದಲ್ಲಿ ಇಂಥ ಒಬ್ಬ ಹೆಬ್ಬಟ್ಟಿನ ಒಬ್ಬ ಹಿರಿಯ ಜೀವಿ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಪದವಿಗೆ ಆಯ್ಕೆ ಆಗಿರ್ತಕ್ಕಂಥ ನೋಡಿದರೆ ನಮಗೆಲ್ಲ ಖುಷಿಯನ್ನು ಕೊಡ್ತಕ್ಕಂಥದ್ದು ಪುಣ್ಯಾತ್ಮರೇ. ಅವ್ರಿಗಿನ್ನೂ ಕೂಡ ಭಗವಂತ ಅಮೋಘ ಸಿದ್ದೇಶ್ವರರು, ಬೀರೇಶ್ವರರು, ರೇವಣ ಸಿದ್ಧರು, ಬುಳ್ಳಾಣ ಸಿದ್ಧರು ಅವ್ರಿಗಿನ್ನೂ ಆಯುಷ್ಯ ಕೊಡ್ಲಿ, ಆರೋಗ್ಯ ಕೊಡ್ಲಿ, ಅವರ ಮಾರ್ಗದರ್ಶನ ನಮ್ಮೆಲ್ಲ ಕಲಾವಿದರಿಗೆ ನಿರಂತರವಾಗಿ ದೊರೀಲಿ ತಿಳ್ಕೊಂಡು ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಹೃದಯಪೂರ್ವಕ ಹಾರೈಕೆಯನ್ನ ಹೇಳಿ ನಮ್ಮ ರೇವಣ ಸಿದ್ದೇಶ್ವರ ಕಮಿಟಿಯವರಿಗೆ ವಿಶೇಷವಾಗಿರ್ತಕ್ಕಂಥ ಶ್ರೀರಕ್ಷದ ಆಶೀರ್ವಾದದ ಒಂದು ಸತ್ಕಾರವನ್ನ ನೀಡಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಅತ್ಯಂತ ಕಳಕಳಿಯಿಂದ ಕೇಳ್ತಾರೆ.
ಒಳಗೆ ಬರ್ರಿ ಸ್ವಲ್ಪ. ಬುದ್ಧಿ ಹಿಂದೆ ಬರ್ರಿ. ಬುದ್ಧಿ ಹಿಂದೆ ಎರಡು ಮಂದಿ ನಡಿ ಬರ್ರಿ. ಸ್ವಲ್ಪ ಒಳಗೆ ಬರ್ರಿ ನೀವು. ಕಾಕ ಒಳಗೆ ಬಾ. ಇನ್ನೂ ಸ್ವಲ್ಪ ಸರ್ ಒಳಗೆ. ಹಾಂ, ಹೊಡ್ಕೊಂತ ಕಾಕ.
ಬಹುತೇಕ ಬಂಧುಗಳೇ, ಈ ಹಾಲುಮತ ಪರಂಪರೆಯಲ್ಲಿ 18 ಪುರಾಣ ಅಂತಕ್ಕಂಥದ್ದು ಯಾರಿಗೂ ಗೊತ್ತಿಲ್ಲ. ಆದರೆ ಮೊಟ್ಟ ಮೊದಲ ಆರಂಭಗೊಂಡಿದ್ದು ಎಲ್ಲಿ ಅಂತ ಕೇಳಿದ್ರೆ ಗೋಕಾಯಿ ನಾಡಿನೊಳಗ ಆರಂಭಗೊಂಡಿರ್ತಕ್ಕಂಥದ್ದು. ಅಷ್ಟೆಲ್ಲ ಅನುಭವ ಅವರಲ್ಲಿ ಇದ್ರೂ ಕೂಡ ತುಂಬಿದ ಕೂಡ ತೊಳ್ಕಂಗಿಲ್ಲ ಅಂತಾರಲ್ಲ, ಅಷ್ಟು ಒಂದು ಗೌರವಯುತವಾಗಿರ್ತಕ್ಕಂಥ ಎಲ್ಲಾ ಕಲಾವಿದರ ಜೊತೆಯಾಗಿ ಕೂಡ ಅನ್ಯವಾಗಿರ್ತಕ್ಕಂಥ ಒಂದು ದೇವರ ಸೇವೆಯಲ್ಲಿ ಕಾಲಹರಣ ಮಾಡ್ತಕ್ಕಂಥ ಒಬ್ಬ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥವ್ರು. ಬಹುತೇಕ ನಿಮ್ಗೆ ನಡಬಾರ್ಕ ಒಂದು ಗಾಳಿ ಬಿಟ್ಟಿತ್ತು, ಗೊತ್ತಿರ್ಬೇಕು ನಿಮ್ಗೆಲ್ಲರಿಗೆ.
ಅವ್ರ ಜೋಡಿ ಹಾಡಬೇಡ್ರಿ, ಇವ್ರ ಜೋಡಿ ಹಾಡಬೇಡ್ರಿ ತಿಳ್ಕೊಂಡು ಆ ಮಾತನ್ನ ಮೀರಿ ಧಿಕ್ಕಾರ ಮಾಡಿರ್ತಕ್ಕಂಥದ್ದು ಧರ್ಮ ಉಳಿಸೋ ಸಲುವಾಗಿ ದುಡಿದಿರ್ತಕ್ಕಂಥ ಇಬ್ಬರು ಕಲಾವಿದರು ಪುಣ್ಯಾತ್ಮರು. ಅದರಲ್ಲಿ ವಿಶೇಷವಾಗಿ ಸತ್ಯಣ್ಣ ಮಾಸ್ತರ್ಗೆ ಬಹಳ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ ನಾನು. ಯಾಕಂದ್ರೆ ನಾನು ಒಂದ್ಸಲ ಅವ್ರಿಗೆ ಕರೆ ಮಾಡಿ ಕೇಳಿದಾಗ, ಬುದ್ಧಿ ನಮಗೆಲ್ಲರೂ ಕರೆ ಬಂದ್ರು ಕೂಡ ಆ ಕರೆಗೆ ನಾವ್ಯಾರೂ ಬೆಲೆ ಕೊಟ್ಟಿಲ್ಲ, ಜಗತ್ತಿನಾಗ ಧರ್ಮ ಉಳಿಬೇಕಾಗಿತ್ತು, ನಾವೆಲ್ಲರೂ ಒಂದು ಅಂತಕ್ಕಂಥ ಸಂದೇಶ ಸಾರಬೇಕಾಗಿತ್ತಂದ್ರ ಬಹುತೇಕ ಇವರೆಲ್ಲ ಬಂದು ಬಂದು ಅಂತ ಹೇಳಿದವ್ರ ನಾಳೆ ಮತ್ತೆ ನಾವು ಕೂಡ್ತೀವಿ ಅಂತಕ್ಕಂಥ ಕಾಲ ಬರ್ತೈತಿ, ಅವಾಗ ಕೂಡಕ್ಕಿಂತ ನಾವು ಹೀಗೆ ಕೂಡಿ ಹೊಡಿತೀವಿ ಅಂತಕ್ಕಂಥ ಸಂದೇಶ ಕೊಟ್ಟಿರ್ತಕ್ಕಂಥವ್ರು ಸತ್ಯನ್ ಮಾಸ್ತರ್ ಅವರು. ನಾನು ಬಹಳ ಅತ್ಯಂತ ಗೌರವ, ಯಾಕಂದ್ರೆ ನಾನು ಬಹಳ ಡೊಳ್ಳಿನ ಹಾಡಿನ ಕಲಾವಿದರನ್ನ ಯಾಕೆ ಪ್ರೀತಿಸ್ತೇನೆ ಅಂತ ಕೇಳಿದ್ರೆ, ಬಹುತೇಕ ನನ್ನಂತ ಪುರಾಣ ಹೇಳ್ತಕ್ಕಂಥ ಒಂದು ಸಂಪ್ರದಾಯ ಸೀಮಿತವಾಗಿ ಬರ್ತಾರೆ, ಬಸವ ತತ್ವ ಹೇಳ್ತಾರೆ, ಆರೂಢ ಪರಂಪರೆ ಹೇಳ್ತಾರೆ, ವಾರಕರ್ ಹೇಳ್ತಾರೆ. ಆದ್ರೆ ಡೊಳ್ಳಿನ ಕಲಾವಿದರನ್ನೇ ಬಹುತೇಕ ಸಂಜೆ 9:30 10 ಗಂಟೆಗೆ ಕೊಳ್ಳ ಕಟ್ಟಿದಾರ, ಮುಂಜಾನೆ 6 ಗಂಟೆಕಂದ್ರೆ ಬಹುತೇಕ ಇಡೀ ವಿಶ್ವದಾಗ ಎಷ್ಟು ಸತ್ಪುರುಷರಾಗಿ ಹೋಗ್ಯಾರ ಎಲ್ಲರೂ ಅವರಲ್ಲಿ ಬಾಯಲ್ಲಿ ಬಂದು ಹೋಗ್ತಾ ಇರ್ತಕ್ಕಂಥ ಅವ್ರ ತಲೆ ಎಂತದ್ ಮಸ್ತಕ್ಕಿರ್ಬೇಕು ನಾವು ಅರ್ಥ ಮಾಡ್ಕೋಬೇಕು. ಇವ್ರಿಗೆ ಶಾಲೆ ಕಲ್ತಿಲ್ಲ, ಆದ್ರೂ ಕೂಡ ಬಹಳ ಅಗಮ್ಯವಾಗಿರ್ತಕ್ಕಂಥ ಜ್ಞಾನ ಹೊಂದಿರತಕ್ಕಂಥವ್ರು ವಿಶೇಷವಾಗಿ ಸತ್ಯನ್ ಮಾಸ್ತರ್ ಅವರು. ಅವರಿಗೂ ಕೂಡ ಆ ರೇವಣ ಸಿದ್ದೇಶ್ವರ, ಅಮೋಘ ಸಿದ್ದೇಶ್ವರ, ವೀರಭದ್ರ ಬೀರೇಶ್ವರರು ಅವ್ರಿಗೆ ಇನ್ನಷ್ಟು ಕೂಡ ಆಯುಷ್ಯ ಆರೋಗ್ಯ ಕೊಡ್ಲಿ, ನಿರಂತರವಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಾ ಮುಂದೆ ಬರ್ತಕ್ಕಂಥ ಪೀಳಿಗೆಗೆ ಕೂಡ ಅವರ ಮಾರ್ಗದರ್ಶನ ನೀಡಲಿ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸಿ ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಧನ್ಯವಾದಗಳ ಅಭಿನಂದನೆ ಹೇಳ್ತಾ ಇದ್ದೀನಿ. ಇನ್ನು ವಿಶೇಷವಾಗಿರ್ತಕ್ಕಂಥ ಸೋಮಣ್ಣ ಮುತ್ಯಾಗ ಮನೆಗೆ ವಾರಸಾದಾರ ಬಹಳ ಮಂದಿ ಆಗ್ತಾರೆ, ಆಸ್ತಿಗೆ ವಾರಸಾದಾರ ಆಗ್ತಾರೆ. ಬಹುತೇಕ ನಿತಿನ್ ಗಡ್ಕರಿ ಒಂದು ಮಾತ ಬರ್ದ, ನೀವು ಯಾರು ನೋಡಿರ್ಬೇಕು. ಆ ಮಾನುಭಾವ ಏನ್ ಹೇಳ್ಯಾನಂತ ಕೇಳಿದ್ರೆ, ನಾನು ಗಳಿಸಿರ್ತಕ್ಕಂಥ ಆಸ್ತಿಗೆ ನನ್ನ ಮಗ ವಾರಸುದಾರ, ಆದ್ರೆ ನನ್ನ ರಾಜಕೀಯ ಮುಂದಿನ ವಾರಸುದಾರ ನನ್ನ ಮಗ ಅಲ್ಲ, ನನ್ನ ಹೆಸರು ಎಲ್ಲಿ ಹೇಳಿ ಬಳಸಬಾರ್ದು, ಜೀವನದಾಗ ಅವನಷ್ಟಕ್ಕೆ ಅವನ ಬೆಳಿಬೇಕಂತಕ್ಕಂಥ ಹಂಗ ಪುಣ್ಯಾತ್ಮರೇ. ವಿಶೇಷವಾಗಿ ಹಾಡೋದ್ರಲ್ಲಿ ಹೆಚ್ಚು ಕಡಿಮೆ ಸೋಮನಿಂಗ ಮತ್ತೆ ಹೆಸರು ಪಡೆದಿರ್ಬೇಕಾರೆ ಎಲ್ಲದರಲ್ಲಿ ಕೂಡ ಬಹುತೇಕ ರೇಣುಕ ಮತ್ತು ರೇವಣ ಸಿದ್ಧರ ಗದ್ದಲಮಯದಲ್ಲಿ ಕೂಡ ದಿಟ್ಟವಾಗಿ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಶ್ರೇಷ್ಠ ಕಲಾವಿದರ ಪುತ್ರರಾಗಿರ್ತಕ್ಕಂಥ ನಮ್ಮ ಸಿದ್ದಣ್ಣ ಮಾಸ್ತರು, ವೃತ್ತಿಯಲ್ಲಿ ಶಿಕ್ಷಕರ, ಸಾಹಿತ್ಯ ಹತ್ತು ಹಲವಾರು 108 ಕಲೆ. ಯಾಕಂದ್ರೆ ಅವರ ನಾವು ಕೂಡಿ ಹಾಡೋ ಕಾಲಕ್ಕೆ ಫೋನ್ ಬಂದಿತ್ತು, ಯಾಕೆ ಹಾಡಾಕತ್ತೀರಿ ನೀವು, ಯಾಕೆ ಹಾಡಾತ್ತೀರಿ ತಿಳ್ಕೊಂಡು. ಮರುದಿವಸ ಅವ್ರು ಊರಿಗೆ ಬಂದು ದಂಗಲ್ ಮಾಡಿದ್ರು ಕೂಡ ನಾವು ಧರ್ಮ ಎರಡು ಅಂತಕ್ಕಂಥದ್ದು ಮಾಡೋದಿಲ್ಲಪ್ಪ. ಯಾಕಂದ್ರೆ ನಮಗ ಗುರು ಕಲಿಸಿ ಕೊಟ್ಟಿರೋದು ಏನಂತ ಕೇಳಿದ್ರೆ ಸೂಜಿಯನ್ನು ಆಗ್ರಿ ಅಂತ ತಿಳ್ಕೊಂಡು ಕತ್ರಿ ಆಗ್ಲಕ್ ಹೋಗ್ಬೇಡ್ರಿ. ಕತ್ರಿ ಬಂಗಾರದ 3 ಕೆಜಿ ಇದ್ರು ಕೂಡ ಕತ್ತರಿಸೋದ ಮಾಡ್ತದೆ, ಸೂಜಿ 3 ಗುಂಜಿದಿದ್ರು ಅದು ಕೂಡಿಸೋದನ್ನು ಮಾಡ್ತದ, ನಾವು ಕೂಡಿಸೋ ಕಾರ್ಯವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿರ್ತಕ್ಕಂಥ ಸಿದ್ದಣ್ಣ ಮಾಸ್ತರ್ ಅವರಿಗೆ ಕೂಡ ಇನ್ನೂ ಎತ್ತರಕ್ಕೆ ಬೆಳಿಲಿ, ನಿರಂತರವಾಗಿರ್ತಕ್ಕಂಥ ಅವರ ತಂದೆಯ ಒಂದು ಕಲೆಯನ್ನ ಅಥವಾ ಅವರ ವೈಭವವನ್ನ ಇನ್ನೂ ಕೂಡ ಹಾಲು ಮತ್ತು ಧರ್ಮದಲ್ಲಿ ಗತವೈಭವವಾಗಿ ಮುಂದುವರಿಲಿ ತಿಳ್ಕೊಂಡು ಆ ದೇವರ ರೇವಣ ಸಿದ್ದೇಶ್ವರಲ್ಲಿ, ಮೋಘ ಸಿದ್ದೇಶ್ವರರು, ಬುಳ್ಳಾಣ ಸಿದ್ಧ ಬೀರೇಶ್ವರಲ್ಲಿ, ಗುರುದೇವನಲ್ಲಿ ಬೇಡಿಕೊಂಡು ಅವರಿಗೂ ಕೂಡ ತಾವು ಜೋರಾದ ಚಪ್ಪಾಳೆ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಅವರಿಬ್ಬರು ಕಾರ್ಯಕ್ರಮ ನಿರಂತರವಾಗಿ ಸಾಗಲಿ ತಿಳ್ಕೊಂಡು ಆಶಿಸಿ, ನಾನು ನಾಳೆ ಹುಣ್ಣಿಮೆ ಕಾರ್ಯಕ್ರಮ ಇರೋದ್ರಿಂದ ಜನ ಭಾಳ ಫೋನ್ ಕರೆ ಮಾಡಕತ್ತಾರು.
ದಯವಿಟ್ಟು ತಾವ್ಯಾರು ಅನ್ಯತಾ ಭಾವಿಸ್ಯಾರ ಇಬ್ಬರು ಕಲಾವಿದರಲ್ಲಿ ತಿಳ್ಕೊಂಡು, ಬಹುತೇಕ ನಾನು ಮಧ್ಯಾಹ್ನ ನಿಮ್ಗೆ ಫೋನ್ ಹಚ್ಚೋರು ಹೆಂಗೂ ಬರ್ತಾರ ಭೇಟಿಯಾಗಿ ಹೋಗ್ತಕ್ಕಂಥ ಸಂದರ್ಭ. ಇವರು ನನಗೆ 5 ಗಂಟೆ ಪ್ರವಚನ ಕೊಟ್ಟವ್ರು ಕೂಡ ಬೇಡ, ನೀವು ಹಾಡೋರು ಬರೋ ತನಕ ಸುಮ್ಮನೆ ಇರ್ಬೇಕಂತ. ನಂದು ಇಷ್ಟೇ ಪುಣ್ಯಾತ್ಮರೇ, ಈಗೇನು ಧರ್ಮ ಒಂದು ಅಂತಕ್ಕಂಥದ್ದು ಹೊಂಟಿದಿಲ್ಲ, ಇದನ್ನ ನಿರಂತರವಾಗಿ ನಾವೆಲ್ಲರೂ ಬೆಳೆಸ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಿಜವಾಗಿ ನಾವು ಮೆಸ್ತಕ್ಕಂಥದ್ದು. ಯಾಕಂದ್ರೆ ಈ ಕಡೆ ಊರಿಲ್ಲ, ಈ ಕಡೆ ಊರಿಲ್ಲ, ಇಲ್ಲಿ ಮಧ್ಯದಲ್ಲಿ ಅದು ಹಾಲಿನಿಂದ ಕಡಿ ಗುಡಿಯನ್ನು ಕಟ್ಟಿರ್ತಕ್ಕಂಥ ಸ್ಥಾನಕ್ಕೆ ನಾವು ಬಂದಿದೆ ಅಂದ್ರೆ ಬಹುತೇಕ ಭೂ ಕೈಲಾಸಕ್ಕೆ ನಾವು ಬಂದಿದೆ ಅಂತಕ್ಕಂಥ ಅರ್ಥ ಮಾಡ್ಕೋಬೇಕು. ಅಂತ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ನಮಗಿಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲ ಅನಂತ ಅನಂತ ಧನ್ಯವಾದ ಹೇಳಿ, ಇಬ್ಬರು ಕಲಾವಿದರಿಗೆ ಕೂಡ ಹೃದಯ ತುಂಬ ಆಶೀರ್ವಾದ ಹೇಳಿ ನನ್ನ ಮಾತನ್ನು ಪೂರ್ಣಗೊಳಿಸ್ತೀನಿ. ಕಲಾ ಮುಂದುವರಿತದ, ತಾವೆಲ್ಲ ಆಲಿಸಿರಿ ತಿಳ್ಕೊಂಡು ಹಾರೈಸ್ತೇನೆ.